ಸ್ನೇಹಿತರೆ ನಮಸ್ಕಾರ. ನೀವು ಮೊದಲ ಭಾಳ ಹೆವಿ ಇದ್ರಂತಲ್ಲ ಮೇಡಮ್?
ಹೌದ್ರಿ ಸರ್, 84 ಕೆಜಿ ಇದ್ನು.
ಹಾಂ, ಎಷ್ಟು ಕೆಜಿ ಇದ್ರಿ?
84.
84 ಕೆಜಿ ಇದ್ರಿ.
ಹಾಂ.
84 ಕೆಜಿಯಿಂದ ಈ ಸ್ಲಿಮ್ ಬಾಡಿ ಜರ್ನಿ ಭಾಳ ಕಠಿಣ ಥರ ಇರ್ಬೋದಲ್ರಿ ಮೇಡಮ್?
ಕಠಿಣ ಅನ್ನೋದಕ್ಕಿಂತ ಡೆಡಿಕೇಶನ್ ಅಂತ ಹೇಳ್ತೀವಿ. ಅಂದ್ರೆ ಮಾಡ್ಲೇಬೇಕನ್ನ ಹಠ ತೊಟ್ಟು ನಿಂತಳ್ರಿ. ಸೊ ಹಂಗಾಗಿ ನಂಗೇನ್ ಕಠಿಣ ಅನ್ಸ್ಲಿಲ್ಲ.
ಹಾಂ ಹಾಂ
ಯಾವ್ದಾದ್ರು ಅಷ್ಟೇ ಹಠ ಬಿಡ್ದಂಗ್ ಮಾಡ್ಕೊಂತ ಹೋದ್ರೆ ಛಲ ಇರ್ಬೇಕ್ರಿ, ಏನ್ ಬೇಕಾದ್ರೆ ಮಾಡ್ಬಿಡ್ಬೋದು.
ಹಾಂ ಹಾಂ
ತಪಸ್ ಮಾಡಿ ದೇವ್ರನ್ನೇ ಕೆಳಗ್ ಕರೆಸ್ತಿದ್ರಂತೆ ಒಂದ್ ಕಾಲದಾಗ, ಇದೆಲ್ಲ ಯಾವ್ದೈತ್ರಿ.
ಹ್ಞೂ ಮೇಡಮ್, ನಿಮ್ದು ವೇಟ್ ಲಾಸ್ ಜರ್ನಿ ಬಗ್ಗೆ ಹೆಂಗೆ? ಯಾವುದೇ ಹೆಣ್ಮಕ್ಳಿಗೆ ತಾವು ಸ್ಲಿಮ್ ಆಗ್ಬೇಕು ಅನ್ನೋ ಆಸೆ ಭಾಳ ಇರ್ತೈತೆ ರೀ.
ಹ್ಮ್ ಹ್ಮ್
ಏನೇನೋ ಮಾಡ್ತಿರ್ತಾರೆ, ಯಾರು ಹೇಳೋದು, ಏನೇನೋ ಗುದ್ದಾಡ್ತಿರ್ತಾರೆ, ಯಾವುದೋ ಔಷಧ ತೊಗೋತಿರ್ತಾರೆ, ಪೌಡ್ರ್ ತೊಗೋತಿರ್ತಾರೆ.
ಹ್ಮ್
ಹಿಂಗಾಗಿ ತಮ್ಮ ಬಾಡಿ ಶೇಪ್ ಕೆಡಿಸ್ಕೋತಾರೆ, ಆರೋಗ್ಯ ಕೆಡಿಸ್ಕೋತಾರೋ. ಈ ಎಲ್ಲ ಹಿನ್ನೆಲೆ ಒಳಗೆ ನೋಡ್ಬೇಕಾದ್ರೆ ನೀವು ನಿಮ್ಮ ಫ್ಯಾಟ್ ಜರ್ನಿಯಿಂದ ಸ್ಲಿಮ್ ಜರ್ನಿವರೆಗೆ ಯಾವ ರೀತಿ ಮಾಡಿದ್ರಿ ಮೇಡಮ್?
ನೀವು ಹೇಳಿದ ಕರೆ ಸರ್, ಎಲ್ಲ ಟ್ರೈ ಮಾಡ್ತಿರ್ತಾರೆ. ಆದ್ರೆ ನಾ ಹೇಳ್ತೀನಿ, ಅದ್ ಯಾವ್ದು ಮಾಡಕ್ ಹೋಗ್ಬೇಡ್ರಿ.
ಹಾಂ
ಯಾಕಂದ್ರೆ ನ್ಯಾಚುರಲ್ ಆಗಿ ನಮ್ಮ ಬಾಡಿನಲ್ಲ ಫ್ಯಾಟ್ ಬರ್ನಿಂಗ್ ಹಾರ್ಮೋನ್ಸ್ ಅಂತ ಹೇಳ್ತೀವಿ. ಅಂದ್ರೆ ಕೊಬ್ಬನ್ನ ಕರಗಿಸುವಂತಹ ಹಾರ್ಮೋನ್ಗಳು ರಿಲೀಸ್ ಆಗ್ತವೆ.
ಹಾಂ ಹಾಂ
ಅದು ರಿಲೀಸ್ ಆಗ್ತಾ ಇದ್ರೆ ತಂತಾನೇ ಕೊಬ್ಬೇನೈತಿ ಅದು ಕರಗ್ತಾ ಹೋಗ್ತೈತಿ. ಸೊ ನ್ಯಾಚುರಲ್ ಆಗಿ ಅಂದ್ರೆ ನಾವು ದಿನನಿತ್ಯದ ಆಹಾರ ಪದ್ಧತಿಯಲ್ಲಿ ಏನ್ ತಿಂತೀವಿ, ಒಳ್ಳೆ ಆಹಾರಗಳನ್ನ ಸೇವಿಸ್ತಾ ಹೋಗಿ.
ಹ್ಞೂ
ಸೊ ಹಂಗಂದ್ರೆ ಮನೇಲಿ ಮಾಡಿದೆಲ್ಲ ಒಳ್ಳೆ ಆಹಾರ ಅಲ್ವಾ?
ಹಾಂ ಹ್ಞೂ
ಹಂಗಂತ ಅಲ್ಲ. ಸ್ವೀಟ್ಗಳು ಜಾಸ್ತಿ ತಗೊಳ್ಳೋದು ಅಥವಾ ಒಂದೇ ತರದ ಆಹಾರವನ್ನ ಪ್ರತಿದಿನ ತಗೊಳ್ತಾ ಹೋಗೋದು.
ಹ್ಞೂ
ನಮ್ಮಲ್ಲಿ ಹೇಳ್ತೀವಲ್ಲ, ಅತಿ ಆದ್ರೆ ಅಮೃತಾನು ವಿಷ ಅಂತ ಹೇಳಿ.
ಹ್ಞೂ ಹಾಂ.
ಸೊ ಪ್ರತಿಯೊಂದನ್ನು ಮಿಕ್ಸ್ ಇರಬೇಕು. ಅಂಡ್ ಇವತ್ತಿನ ದಿನಗಳಲ್ಲಿ ಆಹಾರದಲ್ಲಿ ನಾವು ತರಕಾರಿ, ಹಣ್ಣು, ಸಾಮಾನಲ್ಲಿ ಏನ್ ಊಟ ಮಾಡ್ತೀವಿ, ಬೇಕಾಗಿರುವಂತಹ ಪೌಷ್ಟಿಕಾಂಶತೆ ದೇಹಕ್ಕೆ ಹೋಗ್ತಾ ಇಲ್ಲ. ಸೊ ಹೋಗ್ತಾ ಇರೋದ್ರಿಂದಾನೇ ಆರ್ಗ್ಯಾನ್ಸ್ ಅಂತ ಏನ್ ಹೇಳ್ತೀವಿ, ನಮ್ಮ ಅಂಗಾಂಗಗಳು, ಅದಕ್ಕೆ ಬೇಕಾಗಿರುವಂತಹ ಪೌಷ್ಟಿಕಾಂಶತೆ, ನ್ಯೂಟ್ರಿಷನ್ ಅಂತ ಹೇಳ್ತೀವಿ, ಅದು ಸಿಗ್ತಾ ಇಲ್ಲ. ಅದು ಸಿಗದೇ ಇದ್ದಾಗ ನಾ ಆಗ್ಲೇ ಏನ್ ಹೇಳಿದೆ, ಫ್ಯಾಟ್ ಬರ್ನಿಂಗ್ ಹಾರ್ಮೋನ್ಸ್ ಅಂತ, ಅದು ರಿಲೀಸ್ ಆಗೋದಿಲ್ಲ. ಅದು ರಿಲೀಸ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಬೇಡದೇ ಇರುವಂತಹ ಕೊಬ್ಬೇನಿದೆ ಅದು ಕರಗೋದಿಲ್ಲ. ಸೊ ಆಹಾರ ಪದ್ಧತಿಗಳಲ್ಲಿ ಜಾಸ್ತಿ ಅಂದ್ರೆ ಜಾಸ್ತಿ ಜಾಗ್ರತೆ ವಹಿಸಲೇಬೇಕಾಗಿದೆ. ಸುಮಾರು ಜನ ಹೇಳ್ತಾರೆ, ನಾನು ಎಕ್ಸಸೈಸ್ ಮಾಡಿದೆ, ಜಿಮ್ಗೆ ಹೋದೆ, ವರ್ಕೌಟ್ ಮಾಡಿದೆ, ಯೋಗ ಮಾಡಿದೆ, ಆದ್ರೂ ತೆಳಗಾಗ್ತಿಲ್ಲ ಅಂತ ಹೇಳಿ. ಆಹಾರದಲ್ಲೇ ಕಂಟ್ರೋಲ್ ಇಲ್ಲ ಅಂತ ಹೇಳಿದ್ರೆ ನೀವು ಏನ್ ಮಾಡಿದ್ರು ಯೂಸ್ ಇಲ್ಲ.
ಓ, ನೀವು ಹೇಳೋ ಪ್ರಕಾರ ಯಾವುದೇ ವ್ಯಕ್ತಿಯ ಬಾಡಿ ಬೊಜ್ಜು ಕರಗಿಸುವಂಥ ಹಾರ್ಮೋನ್ಗಳು ನಮ್ಮಲ್ಲೇ ಇರ್ತಾವೆ.
ಹೌದು ಹೌದು
ಆ ಹಾರ್ಮೋನ್ಗಳು ಆ್ಯಕ್ಟಿವ್ ಆಗ್ಬೇಕಾದ್ರೆ ಅದಕ್ಕೆ ಬೇಕಾದ ಆಹಾರಗಳನ್ನು ಪ್ರೊವೈಡ್ ಮಾಡ್ಬೇಕು ನಾವು.
ಹೌದು.
ಹಾಂ ಮೇಡಮ್, ಈಗ ನೀವು ಎಷ್ಟು ವರ್ಷದಿಂದ ಮಾಡಕ್ಕೆ ಇದು ಮಾಡಿದ್ರಿ?
ನನ್ನ ವೆಯ್ಟ್ ಲಾಸ್ ಜರ್ನಿ ಏನೈತ್ರಿ, ಅದು ಮಾಡಿದ್ದು 2 ವರ್ಷದ ಹಿಂದೆ.
ಹಾಂ ಹಾಂ
ಕೋಚಿಂಗ್ ಅಂತ ಹೇಳಿ ಈಗ 1 ವರ್ಷದಿಂದ ಮಾಡ್ತಾ ಇದ್ದೀನಿ. ವೆಯ್ಟ್ ಲಾಸ್ ಕೋಚ್ ಕೂಡ ಮಾಡ್ತೇನೆ ರೀ. ಒಂದು 120+ ಕ್ಲೈಂಟ್ಸ್ ಅದಾರ ನಂಗೆ.
ಕೋಚಿಂಗ್ ಮಾಡತ್ತೀರಿ ಈಗ ನೀವು?
ಹೌದು, ನಾನು ಕೋಚಿಂಗ್ ಮಾಡ್ತೇನೆ.
ಹಾಂ, ಆನ್ಲೈನ್ ಕೋಚಿಂಗ್ ಮಾಡ್ತೀರೇನು ರೀ?
ಹೌದು ಹೌದು.
ಹಾಂ
ಯಾಕಂದ್ರೆ ಆನ್ಲೈನ್ ಎದಕ್ಕಂದ್ರೆ ನನ್ನ ಮೇನ್ ಏನೈತಿ ಆಹಾರ, ಫುಡ್ ಡಯಟ್ ಚಾರ್ಟ್ ಅಂತ ಹೇಳ್ತೀವಿ, ಅದನ್ನ ತಯಾರು ಮಾಡಿ ಕೊಡ್ತೇನೆ. ಅದು ವಾಟ್ಸಪ್ಪಲ್ಲಿ PDF document ಅಂತ ಇರ್ತೈತಿ. ಅದನ್ನ ಮಾಡಿ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಏನು ತಿನ್ಬೇಕಂತ ಹೇಳಿ ಪ್ರತಿ ವಾರಕ್ಕೂ ಬೇರೆ ಬೇರೆ ಚಾರ್ಟ್ ಇರ್ತೈತಿ.
ಹಾಂ ಹಾಂ
ಅಂಡ್ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಇರ್ತೈತಿ, ಎಲ್ರಿಗೂ ಒಂದೇ ಥರ ಆಗಂಗಿಲ್ಲ. ಸೊ ಅವರವರ ದೇಹ ವೆಯ್ಟ್ ಎಷ್ಟೈತಿ, ಅವರ ರೋಗಗಳೇನಾದ್ರೂ ಇದ್ರೆ ಅದ್ರ ತಕ್ಕಂಗೆ ತಯಾರು ಮಾಡಿ ನಾನು ಕೊಡ್ತೇನೆ.
ಹೆಣ್ಮಕ್ಳಿಗೆ ವಿಶೇಷವಾಗಿ ಅಂದ್ರೆ PCOD problem ಭಾಳ ಇರ್ತೈತೆ ರೀ.
ಹೌದು.
ಎಲ್ಲ ಹೆಣ್ಮಕ್ಳು ಸಣ್ಣ ಹುಡುಗಿಯಿಂದ ಹಿಡ್ಕೊಂಡು ದೊಡ್ಡವ್ರ ತನಕ ಅಂಥವ್ರು ಫ್ಯಾಟ್ ಬರ್ನಿಂಗ್ ಯಾವ ರೀತಿ ಮಾಡ್ಬೇಕಂತೀರಿ?
ಅಂಥವ್ರು ಫ್ಯಾಟ್ ಬರ್ನಿಂಗ್ ಅಷ್ಟೇ ಅಲ್ರಿ ಸರ, ಅವರು PCOD ಕೂಡ ಸಾಲ್ವ್ ಆಗ್ತೈತಿ ಇಲ್ಲಿ.
ಹಾಂ ಹಾಂ ಹಾಂ
PCOD ಯಾವಾಗ ಬರ್ತೈತಿ ಹೆಣ್ಮಕ್ಳಲ್ಲಿ ಅಂತ ಹೇಳಿದ್ರೆ ಆಂಡ್ರೋಜನ್ ಅಂತ ಹೇಳ್ತೀವಿ.
ಹ್ಞೂ
ಆಂಡ್ರೋಜನ್ ಅಂತ ಹೇಳೋದು ಮೇಲ್ ಹಾರ್ಮೋನ್ಸ್, ಗಂಡಸರಲ್ಲಿ ರಿಲೀಸ್ ಆಗುವಂತಹ ಹಾರ್ಮೋನ್ಸ್.
ಹ್ಞೂ
ಅದು ಹೆಣ್ಮಕ್ಳಲ್ಲಿ ಜಾಸ್ತಿ ಆದಾಗ ಪೀರಿಯಡ್ಸ್ ಕಮ್ಮಿ ಆಗ್ತಾ ಹೋಗುತ್ತೆ.
ಹಾಂ
ಪೀರಿಯಡ್ಸ್ ಆಗೋದು ಅಥವಾ ಇರ್ರೆಗ್ಯುಲರ್ ಆಗೋದು ಅಥವಾ ಪ್ರೆಗ್ನೆನ್ಸಿಯಲ್ಲಿ ಪ್ರಾಬ್ಲಮ್ ಆಗೋದು ಇಂಥವಾಗುತ್ತೆ. ಆಂಡ್ರೋಜನ್ ಯಾವಾಗ ಬರುತ್ತೆ ಅಂದ್ರೆ ಬಾಡಿನಲ್ಲಿ ಇನ್ಸುಲಿನ್ ಅಂದ್ರೆ ಹಾರ್ಮೋನ್ ಜಾಸ್ತಿ ಆದಾಗ ಆಂಡ್ರೋಜನ್ ಲೆವೆಲ್ ಕೂಡ ಜಾಸ್ತಿ ಆಗುತ್ತೆ. ಸೊ ಇನ್ಸುಲಿನ್ ಯಾವಾಗ ಜಾಸ್ತಿ ಆಗುತ್ತೆ? ನಾವು ತಿನ್ನುವಂತಹ ಶುಗರ್ ಇರ್ಬೋದು, ಸ್ವೀಟ್ ಇರ್ಬೋದು, ಕಾರ್ಬೋಹೈಡ್ರೇಟ್ಸ್ ಫುಡ್ ಇರ್ಬೋದು, ಇಂಥವುಗಳಿಂದ ಶುರು ಆಗುತ್ತೆ. ಸೊ ನಾವಿಲ್ಲಿ ಟ್ರೀಟ್ ಮಾಡಬೇಕಿರೋದು ಆಂಡ್ರೋಜನ್ ಲೆವೆಲ್ನ ಕಮ್ಮಿ ಮಾಡಬೇಕು. ಆಂಡ್ರೋಜನ್ ಲೆವೆಲ್ನ ಕಮ್ಮಿ ಮಾಡಬೇಕು ಅಂತ ಹೇಳಿದ್ರೆ ಈ ಆಹಾರ ಪದ್ಧತಿಗಳಲ್ಲಿ ವ್ಯತ್ಯಾಸ ಮಾಡ್ಕೊಳ್ಬೇಕು. ಆಂಡ್ರೋಜನ್ ಕಮ್ಮಿ ಆಗ್ತಾ ಹೋದ್ರೆ ಮೇಲ್ ಹಾರ್ಮೋನ್ಸ್ ಎಲ್ಲ ಗಂಡಸರಲ್ಲಿ ಇರುವಂಥದ್ದು ಹೆಣ್ಮಕ್ಳಲ್ಲಿದ್ರೆ ಖಂಡಿತವಾಗ್ಲೂ ಅದು ವ್ಯತ್ಯಾಸ ಆಗೇ ಆಗ್ತೈತಿ. ಸೊ ಅದು ಕಮ್ಮಿ ಆದಾಗ PCOD solve ಆಗ್ತಾ ಹೋಗುತ್ತೆ.
ಹಾಂ ಹಿಂಗೆ.
ಸೊ PCOD solve ಆಗ್ಬೇಕು ಅಂತ ಹೇಳಿದ್ರೆ ಬೇಡದೇ ಇರೋ ಎಕ್ಸ್ಟ್ರಾ ಬೊಜ್ಜು ಅಂತ ಏನ್ ಹೇಳ್ತೀವಿ, ದೇಹದಲ್ಲಿ ಬೊಜ್ಜು ಉಳ್ಕೊಳ್ತಿದೆ ಅಂದ್ರೆ ಎಲ್ಲಿ ಉಳ್ಕೊಳ್ಳುತ್ತೆ ಸರ್?
ಹಾಂ ಹಾಂ
ನನ್ನ ಅಂಗಾಂಗಗಳ ಅಕ್ಕಪಕ್ಕ ಅಂದ್ರೆ ಬ್ಲಡ್ ನಲ್ಲಿ.
ಕರೆಕ್ಟ್.
ಸೊ ಅದು ತಿಕ್ಕಾಗಿ ಕೆಲವೊಂದು ತಿಕ್ ಫ್ಯಾಟ್ ಅಂತ ಹೇಳ್ತೀವಿ, ಗಟ್ಟಿಯಾಗಿರುವಂತಹ ಕೊಬ್ಬು ಏನಿರ್ತೈತಿ ಕುತ್ಕೊಳ್ತೈತಿ ಅಂಗ, ಥೈರಾಯ್ಡ್ ಪಕ್ಕ ಇರ್ಬೋದು, ನನ್ನ ಯೂಟ್ರಸ್ ಪಕ್ಕ ಇರ್ಬೋದು, ಓವರೀಸ್ ಅಕ್ಕಪಕ್ಕ ಇರ್ಬೋದು, ಲಿವರ್ ಸುತ್ತಮುತ್ತ ಇರ್ಬೋದು.
ಹಾಂ ಕರೆಕ್ಟ್.
ಸೊ ಒಂದೊಂದು ಅಂಗಗಳಿಗೂ ಒಂದೊಂದ್ ತರ ಕಾಯಿಲೆಗಳಂತ ಹೇಳ್ತೀವಿ ನಾವು. ಓವರೀಸ್ ಅಕ್ಕಪಕ್ಕ ಯಾವಾಗ ಕೊಬ್ಬಿನಂಶ ಜಾಸ್ತಿ ಆಗ್ತೈತಿ ಆವಾಗ ಖಂಡಿತವಾಗ್ಲೂ ಈ PCOD issues ಆಗುತ್ತೆ. ಸೊ ನಾವಿಲ್ಲಿ ವೆಯ್ಟ್ ಲಾಸ್ ಮಾಡ್ತಾ ಮಾಡ್ತಾ ಓವರೀಸ್ ಅಕ್ಕಪಕ್ಕ ತುಂಬಿರೋ ಫ್ಯಾಟನ್ನು ಕರಗಿಸ್ತಾ ಹೋದಾಗ ಹಾರ್ಮೋನ್ಸ್ ತಂತಾನೆ, ಅಂದ್ರೆ ಶುಗರ್ ಲೆವೆಲ್ ಕಮ್ಮಿ ಆಗ್ತಿದ್ದಂಗೆನೆ ಫ್ಯಾಟ್ ಲೆವೆಲ್ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಇವೆರಡೂ ಕಂಬೈನ್ ಆದಾಗ ನಮ್ಮ PCOD ಏನಿದೆ ಹಾರ್ಮೋನ್ಸ್ ಕರೆಕ್ಟಾಗಿ ರಿಲೀಸ್ ಮಾಡಕ್ ಶುರು ಮಾಡುತ್ತೆ ನಮ್ಮ ಹೆಣ್ಮಕ್ಳಲ್ಲಿ.
ಅಂದ್ರೆ ಮೇಡಮ್ ಏನಂದ್ರೆ ರೀ, ಕೆಲವು ಹೆಣ್ಮಕ್ಳಿಗೆ ರೀ ಒಂದು ತಿಂಗ್ಳದಾಗ 3 ಸಲ ಪೀರಿಯಡ್ ಆಗ್ತಿರ್ತಾರೆ ರೀ. ಆ ಪ್ರಾಬ್ಲಮ್ ಪಾಪ ಹೆಣ್ಮಕ್ಳಿಗೆ ಇರ್ತದೆ ರೀ.
ಹೌದು,
ಆ ಪ್ರಾಬ್ಲಮ್ಮು ನೀವು ಹೇಳೋದ್ರಿಂದ ಸಾಲ್ವ್ ಆಗ್ಬೋದು.
ಖಂಡಿತವಾಗ್ಲೂ ಸಾಲ್ವ್ ಆಗ್ತೈತಿ. ಹೌದು.
ಹಾಂ, ಭಾಳ ಒಳ್ಳೆಯ ವಿಚಾರ ಮೇಡಮ್.
ಬಟ್ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಯಾವ ರೀತಿ? ಯಾರು ಹೆಣ್ಮಕ್ಳು ಯಾರು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ?
ಇನ್ಸ್ಟಾಗ್ರಾಮ್ ಪೇಜ್ ಐತ್ರಿ.
ಹ್ಞೂ
ಈಗ ಸದ್ಯದಲ್ಲಿ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬೇಕಂತ ಅನ್ಕೊಂಡಿನಿ, ಅದನ್ನಲ್ಲಿ ಕೊಡ್ತೀನಿ.
ಹ್ಞೂ
ಬಟ್ ಯೂಟ್ಯೂಬ್ ಚಾನಲ್ ಇನ್ಫಾರ್ಮೇಶನ್ ಅಷ್ಟೇ ಹೋಗ್ತೈತಿ. ನನ್ನ ಕೋಚಿಂಗ್ ಅಂತ ಹೇಳಿದ್ರೆ ನಾನು ಪರ್ಸನಲಿನೇ ಕಾಂಟ್ಯಾಕ್ಟ್ ಮಾಡ್ಬೇಕಾಗ್ತೈತಿ. ಅದು ಯೂಟ್ಯೂಬ್ ಇನ್ಸ್ಟಾಗ್ರಾಮ್ನಲ್ಲಿ ನನ್ನ ಪೇಜ್ ಐತಿ, ಕೋಚ್ ವಿತ್ ಭೂಮಿ ಅಂತ ಹೇಳಿ.
ಹ್ಞೂ ಕೋಚ್ ವಿತ್ ಭೂಮಿ.
ಹೌದು.
ಹಾಂ ಹಾಂ
ಇಲ್ಲ, ನಾನು ಇನ್ನೊಂದು ಅಫಿಷಿಯಲ್ ಐಡಿ ಐತಿ, Bhumika27_official. ಅದು ನನ್ನ ಆಕ್ಟಿಂಗ್ ಪ್ರೊಫೈಲ್ ಐತಿ, ಅಲ್ಲೂ ಕೂಡ ಮೆಸೇಜ್ ಮಾಡ್ಬೋದು.
ಹ್ಞೂ
ಅವ್ರು ಮೆಸೇಜ್ ಮಾಡಿದಾಗ ನಾ ಅವರಿಗೆ ನಂಬರ್ ಕೊಟ್ಟಿರ್ತೇನೆ, ನಂದಿರಲ್ಲ, ನನ್ನ ಅಸಿಸ್ಟೆಂಟ್ ಕೊಡ್ತಾರೆ.
ಕರೆಕ್ಟ್ ಕರೆಕ್ಟ್. ನಿಮ್ಮ ಸಹ ನಿಮ್ಮ ಅಸಿಸ್ಟೆಂಟ್.
ಯಾಕಂದ್ರೆ ನಂಬರ್ ಅಂತ ಹೇಳಿದ್ರೆ ಎಲ್ರಿಗೂ ವೆಯ್ಟ್ ಲಾಸ್ ಬೇಡಲ್ಲ. ಈಗ ನಾನು ಆಕ್ಟಿಂಗ್ ಫೀಲ್ಡ್ನಾಗ ಇರೋದ್ರಿಂದನೂ ಸುಮಾರು ಮಂದಿ ಹಂಗೆ ನಂಬರ್ ಬೇಕಂತ ತಗೊಂಡ್ಬಿಡ್ತಾರೆ.
ಹೌದು
ಸೊ ಹಂಗಾಗಿ ನನ್ನ ನಂಬರ್ ಎಲ್ಲೂ ಪಾಸ್ ಮಾಡಿರಲ್ಲ.
ಹೌದು ಹೌದು.
ಖರೇ ಅವ್ರಿಗೆ ವೆಯ್ಟ್ ಲಾಸು ಅಥವಾ ಹೆಲ್ತ್ ಏನಾದರೂ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಂತ ಹೇಳಿದ್ರೆ ನನ್ನ ಟೀಮ್ ನಂಬರ್ ಕೊಟ್ಟಿರ್ತೀನಿ, ಅವ್ರು ಮಾಡೇ ಮಾಡ್ತಾರೆ ಅಂತ ಹೇಳಿದ್ರೆ ನನ್ನ ನಂಬರ್ನ ಅವಾಗ ಪಾಸ್ ಮಾಡ್ತಾರೆ ಅವರು.
ಓ, ಅಂದ್ರೆ ನಿಮ್ಮ ಸಪ್ರೇಟ್ ಅದ ಕೋಚಿಂಗಿದ್ದು ನಂಬರ್ ಸಪ್ರೇಟ್ ಅದ. ನಿಮ್ಮ ಅಸಿಸ್ಟೆಂಟ್ಗಳ ನಂಬರ್ ಕೊಟ್ಟಿರ್ತೀರಿ, ಅವ್ರದ್ರಾಗ ಅವ್ರ ಜೋಡಿ ಕಾಂಟ್ಯಾಕ್ಟ್ ಮಾಡ್ಬೋದು.
ಹೌದು ಹೌದು ಹೌದು
ಆ ನಂತರ ಅವ್ರು ನಮಗೆ ಹೇಳ್ತಾರೋ, ಆ ನಂತರ ಕಾಂಟ್ಯಾಕ್ಟ್ ಮಾಡಿ ನೀವು ಸಜೆಷನ್ ಕೊಡ್ತೀರಿ ಅವ್ರಿಗೆ.
ಹೌದು ಹೌದು ಹೌದು.
ಭಾಳ ಮೇಡಮ್, ಇದು ಅವ್ರ ಪ್ರಾಬ್ಲಮ್ ಆಗಲಿ ಒಂದು 80 kg ಅಂತ ನೀವು ಎಷ್ಟು ದಿವ್ಸ ತೊಗೊಂಡಿದ್ರಿ ಮೇಡಮ್ ನಿಮ್ಮ?
ನಾನು 6.5 ತಿಂಗಳು ಮಾಡಿದೆ ಸರ್. ನಾನು ಯಾವುದೇ ರೀತಿ ಮಾತ್ರೆಗಳೆಲ್ಲ ಇದು ಯಾವುದು ತಗೊಳ್ಳೋದಿಲ್ಲ. ಒಂದು ನಿಮಗೆ ಆಹಾರ ಪದ್ಧತಿಯಲ್ಲಿ ಹೇಳ್ತೀನಿ, ಇನ್ನೊಂದು ಡಿಫಿಷಿಯನ್ಸಿ ಅಂತ ಹೇಳ್ತೀವಿ.
ಹ್ಞೂ
ಅಂದ್ರೆ ನಮ್ಮ ಆರ್ಗನ್ಸ್ಗೆ, ಅಂಗಾಂಗಗಳಿಗೆ ಬೇಕಾಗಿರುವಂತಹ ಪೌಷ್ಟಿಕಾಂಶ, ವೈಟಮಿನ್ ಸಿ ಇರ್ಬೋದು, ಕ್ಯಾಲ್ಸಿಯಂ ಇರ್ಬೋದು, ವೈಟಮಿನ್ ಡಿ ಇರ್ಬೋದು.
ಹ್ಞೂ ಹ್ಞೂ
ಲಿವರ್ ಅಂತ ಬಂದ್ರೆ ನಾವು ಹೊಟ್ಟೆ ಹಸುವಾಗುತ್ತೆ ಊಟ ಮಾಡ್ತೀವಿ, ಆದ್ರೆ ನಮ್ಮ ಅಂಗಾಂಗಗಳಿಗೂ ಕೂಡ ಹಾರ್ಟು ಅಥವಾ ಪ್ಯಾನ್ಕ್ರಿಯಾಸು, ಥೈರಾಯ್ಡ್, ಇದಕ್ಕೆ ಬೇಕಾಗಿರುವಂತಹ ನ್ಯೂಟ್ರಿಯೆಂಟ್ಸ್, ಪೌಷ್ಟಿಕಾಂಶತೆ ಬೇಕೇ ಬೇಕು.
ಹಾಂ, ಕರೆಕ್ಟ್.
ನಾವು ಹೊಟ್ಟೆ ಹಸುವಾಯ್ತಂತ ಊಟ ಮಾಡೋದು ತಪ್ಪು, ನಮಗೆ ಬೇಕು ಹೆಲ್ದಿ ಆಗಿರ್ಬೇಕಂತ ಊಟ ಮಾಡಬೇಕು.
ಹಾಂ,
ಸೊ ಈ ತರ ಅವ್ರಿಗೆ ಯಾವ್ದು ಬೇಕಿರುತ್ತೆ ಅದನ್ನ ನೋಡ್ಕೊಂಡು ಅವ್ರಿಗೆ ಹೇಳ್ತೀನಿ, ಅದನ್ನ ಅವರು ತಗೊಳ್ಬಹುದು.
ಅಂದ್ರೆ ಅವ್ರ ಪ್ರಾಬ್ಲಮ್ಮು ನೀವು ಕೇಳ್ತೀರಿ, ಅವ್ರು ಯಾವ ರೀತಿ ಅವ್ರ ಪ್ರಾಬ್ಲಮ್ ಅನುಭವಿಸ್ತಾ ಇದ್ದಾರೋ ಅದಕ್ಕೆ ತಕ್ಕಂಗೆ ನೀವು ಅದನ್ನು ಸಜೆಷನ್ ಮಾಡ್ತೀರಿ.
ಹೌದು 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 ಹೌದು, ಪ್ರತಿಯೊಬ್ಬರಿಗೂ ಬೇರೆ ಇರುತ್ತೆ. ನಮ್ PCOD ಇದ್ದವರಿಗೂ ಸೇಮು, ಥೈರಾಯ್ಡ್ ಇದ್ದವರಿಗೂ ಸೇಮ್ ಅಂತ ಕೊಡಕ್ ಬರಂಗಿಲ್ಲ ಹಂಗ.
ಹಾಂ, ಕರೆಕ್ಟ್. ಹಾಂ ಹಾಂ, ಥೈರಾಯ್ಡ್ ಇದ್ದವ್ರಿಗೂ ಅವ್ರ ರೋಗದ ಬಗ್ಗೆ ಅಭ್ಯಾಸ ಮಾಡಿ ಅದ್ರ ಬಗ್ಗೆ ಸೊಲ್ಯೂಷನ್ ಹೇಳ್ತೀರಿ ನೀವು.
ಹೌದು ಸರ್, ಹೌದು
ಕರೆಕ್ಟ್. ಅಂದ್ರೆ ಅವ್ರ ಜೊತೆ ಜೊತೆಗೆ ಅವ್ರ ಥೈರಾಯ್ಡ್ ನೋವು ವಾಸಿ ಆಗಬೇಕು, ಅವ್ರ ಬೊಜ್ಜು ಕರಗಬೇಕು.
ಹೌದು.
ಈ ಹಿನ್ನೆಲೆ ಒಳಗೆ ಹಾಂ ಹಾಂ, ನಿಮ್ಮ ಥೆರಪಿ ಇದ್ದಂಗೆ ಅದ.
ಮತ್ ವಾಪಸ್ ಬರಬಾರ್ದು. ಕಮ್ಮಿ ಆಗೋದು ಬೇರೆ ಐತಿ, ಮತ್ ವಾಪಸ್ ಬರ್ದೇ ಇರೋ ತರ ನೋಡ್ಕೊಳ್ಳೋದು ಇಂಪಾರ್ಟೆಂಟ್ ಐತಿ. ನಾವ್ ಮಾಡೋದು ಮತ್ ವಾಪಸ್ ಬರ್ದೇ ಇರೋದು.
ಹೌದೌದು.
ಈಗ ನೋಡ್ರಿ, ನಾನು 2 ವರ್ಷ ಆತ್ರಿ 50 ಕೆಜಿ ತಂದು ನಿಲ್ಸೀನಿ.
ಹಾಂ ಹಾಂ.
ಇವತ್ತಿಗೆ ಚೆಕ್ ಮಾಡಿದ್ರು 50 ಇರ್ತೈತಿ.
ಓ,
ನಾನು 1 ಕೆಜಿನೂ ದಪ್ಪ ಆಗ್ಲಿಲ್ರಿ.
ಅಷ್ಟು ಮೇಂಟೈನ್ ಮಾಡಿದಿರಿ.
ಯಾಕಂದ್ರೆ ನಮ್ ದೇಹ ಯಾವಾಗ ತಂತಾನೆ ಕೊಬ್ಬು ಕರಗಿಸುವಂತಹ ಶಕ್ತಿ ಬರ್ತೈತಿ, ಕರಗಿಸ್ಕೊಳ್ತಾ ಹೋಗುತ್ತೆ.
ಹಾಂ.
ಹಂಗಂತ ನಾ ಸಣ್ಣ ಆಗಿನಿ, ಎಲ್ಲ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಆರಾಮ ಓಡಾಡ್ತೀನಿ ಅಂದ್ರೆ ಆಗಂಗಿಲ್ಲ.
ಓ, ಅಲ್ಲ ಅಲ್ಲ, ಕರೆಕ್ಟ್ ಕರೆಕ್ಟ್
ಅಲ್ಲಿಂದ ಮೇಂಟೈನ್ ಮಾಡ್ಬೇಕ್ರಿ. ಇವತ್ತಿನ ನಮ್ಮ ಲೈಫ್ ಸ್ಟೈಲ್ ಹೆಂಗೈತೆ ಅಂದ್ರೆ ನಾವು ಆರೋಗ್ಯ ಕಾಪಾಡ್ಕೊಳ್ಳೇಬೇಕು. ನಮ್ಮ ಹತ್ರ ಬೇರೆ ಆಪ್ಷನ್ ಇಲ್ಲ.
ಕರೆಕ್ಟ್. ಹಾಂ ಹಾಂ, ಕರೆಕ್ಟ್.
ನಾವು ಆರಾಮಾಗಿ ಮನೇಲಿ ಕೂತ್ಕೊಂಡು ಚೆನ್ನಾಗೇ ಇರ್ತೀನಿ ಅಂತ ಹೇಳಕ್ ಇಲ್ಲ ಇವಾಗ.
ಹಾಂ ಹಾಂ,
ಯಾಕಂದ್ರೆ ಪ್ರತಿಯೊಂದು ಕಲುಷಿತಾನೆ. ನಾವು ತಿನ್ನೋ ಆಹಾರ ಇರ್ಬೋದು, ತಗೊಳ್ಳೋ ಗಾಳಿ ಇರ್ಬೋದು, ಕುಡಿಯೋ ನೀರ್ ಇರ್ಬೋದು, ಪ್ರತಿಯೊಂದನ್ನು ಪಲ್ಯೂಟೆಡ್ ಅಂತ ಹೇಳ್ತೀವಿ.
ಕರೆಕ್ಟ್.
ಹಾಗಾಗಿ ಮೇಂಟೈನ್ ಮಾಡ್ಲೇಬೇಕು. ಸಣ್ಣ ಆದ್ಮೇಲೆ ಮೇಂಟೈನ್ ಮಾಡ್ಕೊಳ್ತಾ ಹೋದ್ರೆ ಜೀವನ ಪೂರ್ತಿ ಯಾವುದೇ ಕಾಯಿಲೆನೂ ಬರಲ್ಲ, ಯಾವ ವೆಯ್ಟ್ ಕೂಡ ಇನ್ಕ್ರೀಸ್ ಆಗಲ್ರಿ ಸರ್.
ಓಹೋ, ನೀವು ಆ್ಯಕ್ಟ್ರೆಸ್ ಅಷ್ಟೇ ಅಲ್ಲ, ನೀವು ಕೋಚ್ ಕೂಡ.
ಹೌದು.
ಹಾಂ ಹಾಂ, ನಿಮಗೆ ಯಾವ್ದ್ರ ಕಡೆ ಹೆಚ್ಚು ಪ್ರೀತಿ ಬರ್ತದ ರೀ?
ಆ ಎರಡೂ ಬೇರೆ ಬೇರೆ. ನೀವು ಹೆಂಗಂದ್ರೆ ಈ ಕಣ್ಣ ಹಾಕೊಂಡ್ಬೇಕಂತ ಕೇಳ್ದಂಗ ಅದು.
ಹಾಂ
ಆಕ್ಟಿಂಗ್ ಅಂತ ಬಂದ್ರೆ ಪ್ಯಾಷನ್ ರೀ ಅದು. ಅದೊಂಥರ ಎರಡೂ ನನ್ನ ಕೆರಿಯರ್ ತಗೊಳ್ಬೇಕಂತ ಅನ್ಕೊಂಡಿರ್ಲಿಲ್ಲ.
ಹಾಂ
ಬಟ್ ಇವಾಗ ಫ್ಯೂಚರ್ನಾಗೆ ಒಂದು ಒಂದು ಪಾಯಿಂಟ್ ಅಂತ ಆದ್ಮೇಲೆ ನಾನು ಆಕ್ಟಿಂಗ್ ಅಂತೂ ಮಾಡಕ್ ಬರಂಗಿಲ್ಲ. ಮುಖದಲ್ಲಿ ಕಳೆ ಚಂದ ನೋಡೋರ್ಗು ಮಾತ್ರ ನಾನು ಆಕ್ಟಿಂಗ್ ಮಾಡ್ಬೋದ್ರಿ. ಅದಾದ್ಮ್ಯಾಗೆ ನೆಕ್ಸ್ಟ್ ಏನು? ಸೊ ಹಂಗಾಗಿ ನಾನು ವೆಯ್ಟ್ ಲಾಸ್ನ ಬಿಸ್ನೆಸ್ ಮುಂದೆ ಕಂಟಿನ್ಯೂ ಮಾಡ್ಬೇಕು ಅನ್ಕೊಂಡಿನಿ. ಯಾಕಂದ್ರೆ ಆಕ್ಟಿಂಗ್ನಾಗ ನಾ ಫ್ಯಾನ್ಸ್ ಗಳಿಸ್ಬೋದ್ರಿ, ವೆಯ್ಟ್ ಲಾಸ್ನಾಗ ನಾವು ಒಬ್ರು ಮಂದಿ ಲೈಫ್ ಚೇಂಜ್ ಮಾಡ್ತೇನೆ.
ಹೌದು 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 ಹೌದು.
ನನ್ನಿಂದ ಒಬ್ಬರ ಲೈಫ್ ಚೇಂಜ್ ಆಯ್ತು. ಅದಾರೆ ಸುಮಾರು ಜನ 7-8 ವರ್ಷದಿಂದ ಮಗು ಪ್ಲಾನ್ ಮಾಡಿ ಆಗದೆ ಇದ್ದವರು ಇಲ್ಲಿ ಬಂದು ಪ್ಲಾನ್ ಮಾಡ್ಕೊಂಡು ಮಗು ಆಗಿ ಇಂಥವೆಲ್ಲ ಸ್ಟೋರಿಗಳದಾವ್ರಿ. ಸೊ ಅದನ್ನ ಕೇಳಿದಾಗ ಅವರೊಂದು ಬ್ಲೆಸ್ಸಿಂಗ್ಸ್ ಕೊಡ್ತಾರಲ್ರಿ, ಅದೇ ಬೇರೆ ರೀ. ಸೊ ಅದನ್ನ ಒಬ್ಬರ ಲೈಫ್ ಚೇಂಜ್ ಆಗ್ತೈತೆ ಅಂತ ಹೇಳಿದ್ರೆ ಅದಕ್ಕಿಂತ ಶ್ರೇಷ್ಠವಾದ ಕೆಲಸ ಯಾವ್ದು ಇರ್ತೈತೆ?
ಹಾಂ,
ಹಂಗಾಗಿ ಫ್ಯೂಚರ್ನಾಗ ಅದು ತಗೊಂಡ್ ಹೋಗ್ಬೇಕಂತ.
ಅಂದ್ರೆ ಲೈಫ್ ಸೇವ್ ಮಾಡ್ತೀರಿ ನೀವು. ಕೋಚರ್ ಆಗಿ ಭಾಳ ಜನರು ಸೇವ್ ಮಾಡೋದ್ರಾಗಿದ್ರಿ ನೀವು.
ಹೌದು.
ಮೇಡಮ್, ನೀವು ಫಿಟ್ನೆಸ್ ಕೋಚರ್ ಆಗಿ ಕೆಲಸ ಮಾಡತ್ತೀರಿಗೆಲ್ಲ, ಆನ್ಲೈನ್ ಕೋಚಿಂಗ್ ಕೊಡತ್ತೀರಿ, ಓಕೆ.
ಹಾಂ ಸರ್. ಹಾಂ.
ನೀವು ಮೇಂಟೈನ್ ಮಾಡಿದ್ರಿ, ಆಹಾರದಾಗ ಮೇಂಟೈನ್ ಮಾಡಿರಿ, ಭಾಳ ಬೊಜ್ಜಿನಿಂದ ಕರಗಿ ಸ್ಲಿಮ್ ಆದ್ರಿ, ಓಕೆ ಎಲ್ಲ.
ಹ್ಮ್. ಹಾಂ ಹಾಂ
ಈಗೂ ನೀವೇನಾದ್ರ ಫಿಟ್ನೆಸ್ ಸಲುವಾಗಿ ವ್ಯಾಯಾಮ ಜಿಮ್ಗೆ ಅದು ಹೋಗ್ತೀರೇನು?
ಹಾಂ, ಹೋಗ್ತೇನೆ ಸರ್. ಈಗಲೂ ನಾನು ಡಯಟ್ ಅಂತ ಹೇಳಿದ್ರೆ ಮೇಂಟೈನ್ ಮಾಡ್ತೇನೆ ರೀ.
ಹ್ಞೂ
ಯಾಕಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಎಲ್ಲ ಮಿಕ್ಸ್ ಆಹಾರ ಪದ್ಧತಿಗಳನ್ನ ಫಾಲೋ ಮಾಡ್ಕೊಂತ ಹೋಗ್ಬೇಕು. ಒಂದೇ ಅಂತೂ ನಾನು ತಿನ್ನಕ್ ಬರಂಗಿಲ್ಲ.
ಹ್ಞೂ
ಶೂಟ್ ಅಂತ ಹೋದಾಗ ಒಮ್ಮೊಮ್ಮೆ ಮಿಸ್ ಆಗ್ತೈತ್ರಿ.
ಹ್ಞೂ
ಆದ್ರೆ ಮನೆನಾಗಿದ್ದಾಗ ಅವಾಗ ಸಣ್ಣ ಆಗುವಾಗ ಏನ್ ಮಾಡ್ತಿದ್ದೆ, ಎಷ್ಟು ಬಿಟ್ಟಿದ್ದೆ ಅಷ್ಟನ್ನೆಲ್ಲ ಬಿಟ್ಟಿಲ್ಲ.
ಹ್ಞೂ
ಬಟ್ ಮಿಕ್ಸ್ ಮಾಡಿ ತಿಂತೀನಿ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಬೇರೆ ಬೇರೆ ತರ ಆಹಾರಗಳನ್ನ ತಗೊಳ್ತೀನಿ. ಒಳ್ಳೆ ಅಂದ್ರೆ ಹೆಲ್ದಿ ಆಗಿರೋ ಆಹಾರ ತಗೋತೀನಿ. ಜಿಮ್ ಅಂತ ಬಂದ್ರೆ ಹೌದ್ರಿ ಸರ, ಜಿಮ್ ಹೋಗ್ತೀನಿ ದಿನಕ್ಕೆ. ಬೆಂಗಳೂರಿನಲ್ಲಿ ಇದ್ದಾಗ ಅಷ್ಟೇ ಜಿಮ್ ಆಗ್ತೈತಿ. ಬೇರೆ ಕಡೆ ಅದು ಹೋದ್ರೆ ನಮ್ಮ ningaraj singadi ಟೀಮ್ ಅಂತ ಹೋದಾಗ ನಂಗೆ ಮಾಡಿ ಮೇಲೆ ವರ್ಕೌಟ್ ಮಾಡ್ಕೊಳಕ ಐತಿ. ಅಂದ್ರೆ ವೆಯ್ಟ್ಸ್ ಎಲ್ಲ ಇರಂಗಿಲ್ಲ, ಎಕ್ಸಸೈಸ್ ಬೇಸಿಕ್ ಏನೈತಿ ಅಷ್ಟು ಮಾಡ್ಕೋತೀನಿ, ಇಲ್ಲ ವಾಕಿಂಗ್ ಅಂತದದು ಮಾಡ್ಕೋತೀನಿ. ಬಟ್ ಬೆಂಗಳೂರಿನಾಗಿದ್ದಾಗ ನಾ ಕಂಪಲ್ಸರಿ ಜಿಮ್ ಹೋಗೇ ಹೋಗ್ತೀನಿ. ದಿನಕ್ಕೆ ಅಟ್ಲೀಸ್ಟ್ 2 ಗಂಟೆಯಿಂದ 3 ಗಂಟೆವರೆಗೂ ಜಿಮ್ ಮಾಡೇ ಮಾಡ್ತೀನಿ. ಒಂದ್ ಕಾಲದಲ್ಲಿ 1 kg ಎತ್ತಬೇಕಂತ ಹೇಳಿದ್ರು ಮೈನಾಗ ಎನರ್ಜಿ ಇರ್ಲಿಲ್ಲ. ಎಲ್ಲರೂ ಅನ್ಕೊಂತಾರೆ ನಾವು ದಪ್ಪಿದ್ರೆ ಚೆನ್ನಾಗಿ ಎತ್ತಬಹುದು ವೆಯ್ಟ್, ಸಣ್ಣಿದ್ರೆ ವೆಯ್ಟ್ ಎತ್ತಕ್ಕಾಗಂಗಿಲ್ಲ ಅಂತ.
ಹಾಂ ಹಾಂ
ಭಾಳ ಸುಳ್ಳು. ನಾ ಇವತ್ತು ಹತ್ತತ್ರ ಒಂದು 35-40 kg ತನಕ ವೆಯ್ಟ್ಗಳನ್ನ ಲಿಫ್ಟ್ ಮಾಡ್ತೀನಿ.
ಹ್ಞೂ
ಆವಾಗ ನನ್ನ ಹತ್ರ 1 kg ಕೂಡ ಎತ್ತಕ್ಕಾಗ್ತಿದ್ದಿಲ್ಲ.
ಹ್ಞೂ
ಸೊ ಇವಾಗ ಆರಾಮಾಗಿ ವೆಯ್ಟ್ ಎತ್ಬೋದು. ಹೆಂಗಂದ್ರೆ ಬಾಡಿನಲ್ಲಿರೋ ಕಸ ಗಿಸ ಎಲ್ಲ ತೆಗೆದು ನೀವು ಬಿಸಾಕಿದಾಗ ಮೈ ಹಗುರ ಆಗ್ತೈತಿ, ಎನರ್ಜಿ ಕೊಡುತ್ತೆ.
ಹಾಂ,
ಆರ್ಗನ್ಸ್ ನಾನು ಆಗ್ಲೇ ಏನ್ ಹೇಳಿದೆ, ಪಾಪ ಇವಾಗ ಕಟ್ಟಾಕ್ಬಿಟ್ಟಿರ್ತೀರ ಅತಿಯಾದ ಫ್ಯಾಟ್ ಅನ್ನ ತುಂಬಿಸಿ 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 ಅದಕ್ಕೆ ಬೇಡದಿರೋ ಆಹಾರಗಳನ್ನ ಕೊಟ್ಟು ಬೇಕಾಗಿರೋ ಪೌಷ್ಟಿಕಾಂಶಗಳನ್ನ ಕೊಡದೆ ಆರ್ಗನ್ಸ್ ಅನ್ನ ವೀಕ್ ಮಾಡಿ ಕೂಡ್ಸ್ಬಿಟ್ಟಿರ್ತೀರ. ಯಾವಾಗ ನಾನು ಅದನ್ನೆಲ್ಲ ರಿಲೀಸ್ ಮಾಡಿ ಬೇಡದಿರೋ ಫ್ಯಾಟನ್ನೆಲ್ಲ ಕಸನೆಲ್ಲ ತೆಗೆದು ಬಿಸಾಕಿ ಆರ್ಗನ್ಸ್ನ ಫ್ರೀ ಮಾಡ್ತೀನಿ, ಎನರ್ಜಿ ಕೊಡುತ್ತೆ ಬಾಡಿಗೆ. ಸೊ ಇವತ್ತಿಗೂ ಅದೇ ಹೇಳಿದ್ದು, ಜಿಮ್ಮಲ್ಲಿ ರೆಗ್ಯುಲರ್ ಆಗಿ ವರ್ಕೌಟ್ ಮಾಡ್ತೀನಿ.
ಎಲ್ಲಿ ಮಾಡ್ತೀರಿ?
ನಮ್ದು ಬೆಂಗಳೂರಿನಲ್ಲಿ ಸಲ್ಮಾನ್ ಖಾನ್ ಅವರು ಜಿಮ್ ಓಪನ್ ಮಾಡಿದ್ದಾರೆ, SK27 ಅಂತ ಹೇಳಿ, ಅವ್ರದ್ದು ಬ್ರ್ಯಾಂಡ್ ಅದು.
ಹಾಂ, ಯಾರು ನಮ್ಮ ಸಲ್ಮಾನ್ ಖಾನ್ ಹೀರೋ ಇದ್ದಾರ ಅವರು ಸ್ಟಾರ್ಟ್ ಮಾಡಿದ್ದ.
ಅಲ್ಲಿ ಓಪನ್ ವರ್ಕೌಟ್ ಮಾಡ್ತೀನಿ ಸರ್. ನಮ್ಮ ಬಾಲಿವುಡ್ ಹೀರೋ ಸಲ್ಮಾನ್ ಖಾನ್ ಅವ್ರದ್ದು ಜಿಮ್ ಐತಿ, ಬೀಯಿಂಗ್ ಹ್ಯೂಮನ್ ಅಂತ ಹೇಳಿ ಅವ್ರದ್ದು ಬ್ರ್ಯಾಂಡ್ ಎಲ್ರಿಗೂ ಗೊತ್ತು, ಬೀಯಿಂಗ್ ಹ್ಯೂಮನ್ ಅಂತ ಹೇಳಿ.
ಹ್ಞೂ ಹ್ಞೂ
ಆ ಎಕ್ವಿಪ್ಮೆಂಟ್ಸ್ ಎಲ್ಲ ಹಾಕಿ ಅವ್ರು SK 27, Salman Khan 27 ಅಂತ ಹೇಳಿ.
ಅಂದ್ರೆ ಎಲ್ಲ ಲೇಡೀಸ್ ಆರಾಧ್ಯ ದೈವ ಅವರು, ಕ್ರಶ್ ಅವರು.
<laughs> ಹಂಗಂತೇನಿಲ್ಲ ಹೋಗ್ಲಿಲ್ಲ ಸರ, ನನಗೆ ಹತ್ರ ಆಗ್ತೈತಿ ಮತ್ತ ಎಕ್ವಿಪ್ಮೆಂಟ್ಸ್ ಎಲ್ಲ ಚಲೋ ಐತಿ.
ಕರೆಕ್ಟ್. ಹ್ಞೂ
ಅಂದ್ರೆ ನಾನು ಇವಾಗ ಬೇಸಿಕ್ ವರ್ಕೌಟ್ ಏನ್ ಮಾಡಂಗಿಲ್ಲ, ಸ್ವಲ್ಪ ಅಪ್ಗ್ರೇಡ್ ವರ್ಷನ್. ನನಗೆ ಕೋಚ್ ಅದಾರೆ, ಅವ್ರು ನಂಗೆ ಟ್ರೈನಿಂಗ್ ಮಾಡ್ತಾರೆ.
ಹಾಂ ಹಾಂ ಹಾಂ
ಸೊ ಅದು ನನಗೆ ಕೋಚ್ ಅದಾರೆ ಇನ್ನೊಬ್ರು, ನಾನೇ ವೆಯ್ಟ್ ಲಾಸ್ ಕೋಚ್, ನನಗೆ ಇನ್ನೊಬ್ರು ಕೋಚ್ ಅದಾರೆ, ಅವ್ರು ನನಗೆ ಟ್ರೈನಿಂಗ್ ಮಾಡ್ತಾರೆ ಸರ್.
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ಹಂಗಂತ ನಾ ಸಣ್ಣ ಆಗಿನಿ ಎಲ್ಲ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಆರಾಮ ಓಡಾಡ್ತೀನಿ ಅಂದ್ರೆ ಆಗಂಗಿಲ್ಲ, ಅಲ್ಲಿಂದ ಮೇಂಟೈನ್ ಮಾಡ್ಬೇಕ್ರಿ.
ಅಲ್ಲ ಅಲ್ಲ ಅಲ್ಲ, ಕರೆಕ್ಟ್ ಕರೆಕ್ಟ್
ಇವತ್ತಿನ ನಮ್ಮ ಲೈಫ್ ಸ್ಟೈಲ್ ಹೆಂಗೈತೆ ಅಂದ್ರೆ ನಾವು ಆರೋಗ್ಯ ಕಾಪಾಡ್ಕೊಳ್ಳೇಬೇಕು, ನಮ್ಮ ಹತ್ರ ಬೇರೆ ಆಪ್ಷನ್ ಇಲ್ಲ.
ಕರೆಕ್ಟ್. ಹಾಂ ಹಾಂ ಕರೆಕ್ಟ್.
ನಾವು ಆರಾಮಾಗಿ ಮನೇಲಿ ಕೂತ್ಕೊಂಡು ಚೆನ್ನಾಗೇ ಇರ್ತೀನಿ ಅಂತ ಹೇಳಕ್ ಇಲ್ಲ ಇವಾಗ.
ಹಾಂ ಹಾಂ
ಯಾಕಂದ್ರೆ ಪ್ರತಿಯೊಂದು ಕಲುಷಿತಾನೆ. ನಾವು ತಿನ್ನೋ ಆಹಾರ ಇರ್ಬೋದು, ತಗೊಳ್ಳೋ ಗಾಳಿ ಇರ್ಬೋದು, ಕುಡಿಯೋ ನೀರ್ ಇರ್ಬೋದು, ಪ್ರತಿಯೊಂದನ್ನು ಪಲ್ಯೂಟೆಡ್ ಅಂತ ಹೇಳ್ತೀವಿ.
ಕರೆಕ್ಟ್.
ಹಾಗಾಗಿ ಮೇಂಟೈನ್ ಮಾಡ್ಲೇಬೇಕು. ಸಣ್ಣ ಆದ್ಮೇಲೆ ಮೇಂಟೈನ್ ಮಾಡ್ಕೊಳ್ತಾ ಹೋದ್ರೆ ಜೀವನ ಪೂರ್ತಿ ಯಾವುದೇ ಕಾಯಿಲೆನೂ ಬರಲ್ಲ, ಯಾವ ವೆಯ್ಟ್ ಕೂಡ ಇನ್ಕ್ರೀಸ್ ಆಗಲ್ರಿ ಸರ್.
ಓಹೋ, ನೀವು ಆ್ಯಕ್ಟ್ರೆಸ್ ಅಷ್ಟೇ ಅಲ್ಲ, ನೀವು ಕೋಚ್ ಕೂಡ.
ಹೌದು.
ಹಾಂ ಹಾಂ ನಿಮಗೆ ಯಾವ್ದ್ರ ಕಡೆ ಹೆಚ್ಚು ಪ್ರೀತಿ ಬರ್ತದ ರೀ?
ಎರಡೂ ಬೇರೆ ಬೇರೆ. ನೀವು ಹೆಂಗಂದ್ರೆ ಈ ಕಣ್ಣು ಹಾಕೊಂಡ್ಬೇಕಂತ ಕೇಳ್ದಂಗ ಅದು.
ಹಾಂ
ಆಕ್ಟಿಂಗ್ ಅಂತ ಬಂದ್ರೆ ಪ್ಯಾಷನ್ ರೀ ಅದು, ಅದೊಂಥರ ಎರಡೂ ನನ್ ಕೆರಿಯರ್ ತಗೊಳ್ಬೇಕಂತ ಅನ್ಕೊಂಡಿರ್ಲಿಲ್ಲ.
ಹಾಂ
ಬಟ್ ಇವಾಗ ಫ್ಯೂಚರ್ನಾಗೆ ಒಂದು ಪಾಯಿಂಟ್ ಅಂತ ಆದ್ಮೇಲೆ ನಾನು ಆಕ್ಟಿಂಗ್ ಅಂತೂ ಮಾಡಕ್ ಬರಂಗಿಲ್ಲ. ಮುಖದಲ್ಲಿ ಕಳೆ ಚಂದ ನೋಡೋರ್ಗು ಮಾತ್ರ ನಾನು ಆಕ್ಟಿಂಗ್ ಮಾಡ್ಬೋದ್ರಿ. ಅದಾದ್ಮ್ಯಾಗೆ ನೆಕ್ಸ್ಟ್ ಏನು? ಸೊ ಹಂಗಾಗಿ ನಾನು ವೆಯ್ಟ್ ಲಾಸ್ನ ಬಿಸ್ನೆಸ್ ಮುಂದೆ ಕಂಟಿನ್ಯೂ ಮಾಡ್ಬೇಕು ಅನ್ಕೊಂಡಿನಿ. ಯಾಕಂದ್ರೆ ಆಕ್ಟಿಂಗ್ನಾಗ ನಾವು ಫ್ಯಾನ್ಸ್ ಗಳಿಸ್ಬೋದು ರೀ, ವೆಯ್ಟ್ ಲಾಸ್ನಾಗ ನಾವು ಒಬ್ರು ಮಂದಿ ಲೈಫ್ ಚೇಂಜ್ ಮಾಡ್ತೇನೆ ರೀ.
ಹೌದು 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 ಹೌದು.
ಅದಕ್ಕಿಂತ ಶ್ರೇಷ್ಠವಾದ ಕೆಲಸ ಯಾವ್ದು ಇರ್ತೈತೆ? ಹಂಗಾಗಿ ಫ್ಯೂಚರ್ನಾಗ ಅದು ತಗೊಂಡ್ ಹೋಗ್ಬೇಕಂತ.
ಅಂದ್ರೆ ಲೈಫ್ ಸೇವ್ ಮಾಡ್ತೀರಿ ನೀವು ಕೋಚರ್ ಆಗಿ, ಭಾಳ ಜನರು ಸೇವ್ ಮಾಡುವುದ್ರಾಗಿದ್ರಿ ನೀವು.
ಹೌದ್ರಿ.
ಒಳ್ಳೇದ್ರಿ ಮೇಡಮ್ಮ, ಇಲ್ಲಿವರೆಗೆ ನಮ್ಮ ಚಾನಲ್ಗೆ ಸಂದರ್ಶನ ನೀಡಿದ್ರಿ. ನಿಮ್ಮ ಕೋಚಿಂಗ್ ಯಾವ ರೀತಿ ಹೆಣ್ಮಕ್ಳು ಯಾವ ರೀತಿ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನೋದನ್ನು ಭಾಳ ವಿವರವಾಗಿ ಹೇಳಿದ್ರಿ. ಹೆಣ್ಮಕ್ಳ ಸಣ್ಣವು ಓಟದಾಗ ಸಿಕ್ಕ ಸಿಕ್ಕದ ತಿಂದು ಆರೋಗ್ಯ ಹಾಳು ಮಾಡ್ಕೋಬೇಡ್ರಿ ಅಂತ ಹೇಳಿದ್ರಿ.
ಈ ಒಂದು ಒಳ್ಳೆಯ ಉಪಯುಕ್ತ ಸಂದರ್ಶನಕ್ಕಾಗಿ ನಮಗೆ ನಮ್ಮ ದ್ರಾವಿಡ ಭಾರತ ವಾಹಿನಿಯ ಚಾನಲ್ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ ಮೇಡಮ್.
ನಿಮಗೂ ಅಷ್ಟೇ ಸರ್, ಅಷ್ಟು ದೂರದಿಂದ ಇಲ್ಲಿ ಮಠ ಬಂದು ಇಷ್ಟೆಲ್ಲ ಕ್ವಶನ್ಸ್ಗಳನ್ನ ಕೇಳಿ ನಮಗೂ ಕೂಡ ನಿಮ್ಮ ಆಡಿಯನ್ಸ್ಗೆ ಪರಿಚಯ ಮಾಡಿಸ್ಕೊಟ್ರಿ. ಸೊ ದ್ರಾವಿಡ ಭಾರತಕ್ಕೆ ಆಗಲೇ ಹೇಳ್ದಂಗೆ ಹೆಣ್ಮಕ್ಳಿಗಂತ ಹೇಳಿ ಬಹಳಷ್ಟು ಇನ್ಫಾರ್ಮೇಷನ್ಸ್ಗಳನ್ನ ಕಲೆಕ್ಟ್ ಮಾಡಿ ತಲುಪಿಸ್ಲಿಕ್ಕತ್ತೀರಿ ಮಂದಿಗೆ. ಹೀಗೆ ನಿಮ್ಮ ಕೆಲಸ ಮುಂದುವರಿಲಿ ಆ್ಯಂಡ್ ತುಂಬ ತುಂಬ thanks.
Thank you madam. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದುವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನೀವು ನೋಡುವಂತಾಗಲಿ. ಧನ್ಯವಾದ.